ಪ್ರಿಯ ವೀಕ್ಷಕರೇ ನಮಸ್ಕಾರ, Peepal TVಗೆ ಸ್ವಾಗತ. ನೀವು ಈಗಾಗಲೇ ತಮ್ನೈಲಲ್ಲಿ ನೋಡಿರ್ತೀರಾ, ಇದ್ರ ಬಗ್ಗೆ ಮಾತನಾಡೋದಕ್ಕೆ ತುಂಬಾ ನೋವಾಗ್ತದೆ. ಈ ದೇಶಕ್ಕೆ ಒಳ್ಳೆಯ ಭವಿಷ್ಯವೇ ಇಲ್ವೇ ಅಂತ ಭಯ ಆಗ್ತಾ ಇದೆ. ಈ ದೇಶ ಇಬ್ಬಾಗ ಆಗಿ ಲಕ್ಷಾಂತರ ಜನ ಹಿಂದೂ ಮುಸ್ಲಿಮರು ಸತ್ತು ಹೋಗಿದ್ದಾರೆ. ಬಾಬರಿ ಮಸೀದಿ ಗಲಾಟೆಯಲ್ಲಿಯೂ ಕೂಡ ಸಾವಿರಾರು ಮಂದಿ ಸಾವನ್ನಪ್ಪಿದ್ದಾರೆ. ಆದ್ರೂ ನಮ್ಮ ರಾಜಕಾರಣಿಗಳು ಪಾಠ ಕಲಿತ ಹಾಗೆ ಕಾಣ್ತಾ ಇಲ್ಲ. ನಾವು ಅಭಿವೃದ್ಧಿಯ ಹಿಂದೆ ಹೋಗ್ತಾ ಇಲ್ಲ, ಮತ್ತೆ ಮತ್ತೆ ಧರ್ಮದ ಹಿಂದೆ ಹೋಗ್ತಾ ಇದ್ದೇವೆ. ಮಸೀದಿ ಮಂದಿರಗಳ ಬೆನ್ನು ಬಿದ್ದಿದ್ದೇವೆ. ಹೀಗಾಗಿಯೇ ನಮ್ಮ ದೇಶ ಇನ್ನೂ ಅಭಿವೃದ್ಧಿಶೀಲವಾಗಿಯೇ ಉಳಿದು ಹೋಗಿದೆ. ಮೊನ್ನೆಯಷ್ಟೇ ಉತ್ತರ ಪ್ರದೇಶದಲ್ಲಿ ಬಿಜೆಪಿಯ ಯೋಗಿ ಆದಿತ್ಯನಾಥರ ಸರ್ಕಾರ ಪೊಲೀಸರನ್ನ ಬಳಸಿಕೊಂಡು ಹಾಡು ಹಗಲೇ ನಾಲ್ವರು ಮುಸ್ಲಿಂ ಯುವಕರನ್ನ ಕೊಲೆ ಮಾಡಿದೆ. ಬಾಳಿ ಬದುಕಬೇಕಾದ ಯುವಕರ ರಕ್ತ ಮಾಂಸ ಮಜ್ಜೆಗಳು ಈಗ ಮಣ್ಣಿನಲ್ಲಿ ಬಸಿದು ಹೋಗ್ತಾ ಇರಬಹುದು. ಅಬ್ಬ ಅಂತೂ ಹೇಗೋ ಏನೋ ಬಾಬ್ರಿ ಮಸೀದಿ ಗಲಾಟೆ ಸೆಟ್ಲಾಯ್ತು ಅಂತ ನಮ್ಮಂತವರು ನಿಟ್ಟುಸಿರು ಬಿಟ್ಟಿದ್ದೇವೆ. ಆದ್ರೆ ಈಗ ಮತ್ತೆ ಸಂಬಲ್ ಮಸೀದಿಯ ಮುಂದೆ ಹೆಣಗಳ ರಾಶಿ ಬಿದ್ದಿದೆ. ವಾರಣಾಸಿಯ ಜ್ಞಾನವ್ಯಾಪಿ ಮಸೀದಿಯನ್ನ ವಿಶ್ವೇಶ್ವರ ದೇವಾಲಯವನ್ನಾಗಿ ಬದಲಾಯಿಸ್ತಾರಂತೆ, ತಾಜ್ ಮಹಲ್ ಅನ್ನ ತೇಜೋ ಮಹಲ್ ಮಾಡ್ತಾರಂತೆ. ಹೀಗೆ ಒಂದು ಮತ್ತೊಂದು ಮಗದೊಂದು. ಇವರು ಚುನಾವಣೆಯಲ್ಲಿ ಗೆಲ್ಲಲು ನಮ್ಮಂತವರ ಜೀವಗಳನ್ನ ಬಲಿ ಕೊಡಬೇಕಾ? ಒಟ್ಟಿನಲ್ಲಿ ಸಂಬಾಲ್ನಲ್ಲಿ ನಾಲ್ಕು ಯುವಕರನ್ನ ಯೋಗಿ ಆದಿತ್ಯನಾಥರ ಸರ್ಕಾರ ಪೊಲೀಸರಿಂದ ಕೊಲೆ ಮಾಡಿಸಿದೆ. ಈ ಗಲಾಟೆಯಲ್ಲಿ ಹತ್ತಾರು ಪೊಲೀಸರ ರಕ್ತ ಹರಿದಿದೆ. ಈಗ ಬೂದಿ ಮುಚ್ಚಿದ ಕೆಂಡದಂತಿದೆ ಸಂಬಲ್ ಪಟ್ಟಣ. ಕರ್ಫ್ಯೂ ಜಾರಿಯಲ್ಲಿದೆ, ಇಂಟರ್ನೆಟ್ ಸ್ಥಗಿತಗೊಳಿಸಲಾಗಿದೆ, ನೂರಾರು ಜನರು ಬಂಧನವಾಗಿದ್ದಾರೆ. ಈ ಘಟನೆಯ ಹಿನ್ನೆಲೆ ಏನು ಮತ್ತೆ ಇವರು ಹರಿಯ ಬಿಡ್ತಾ ಇರುವ ಕಟ್ಟುಕತೆ ಏನು ಅನ್ನೋದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ. ಮೊನ್ನೆ ಏನೆಲ್ಲ ಆಯಿತು, ಯೋಗಿ ಸರ್ಕಾರ ಆಗುವ ಗಲಾಟೆಯನ್ನು ಹೇಗೆ ತಪ್ಪಿಸಬಹುದಾಗಿತ್ತು ಅನ್ನುವುದರ ಬಗ್ಗೆ ಮಾತಾಡೋಣ. ನಾನು charan aivarnad. ನೀವಿನ್ನೂ Peepal ಟಿವಿಯ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ನಮ್ಮ ಫೇಸ್ಬುಕ್ ಮತ್ತೆ ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡೋದಕ್ಕೆ ಮರಿಬೇಡಿ. ಉತ್ತರ ಪ್ರದೇಶದ ಸಂಬಲ್ನಲ್ಲಿ ಶಾಹಿ ಜಾಮಾ ಮಸೀದಿ ಅನ್ನುವ ಒಂದು ಪ್ರಾಚೀನ ಕಾಲದ ಮಸೀದಿಯೊಂದಿದೆ. ಈ ಮಸೀದಿಗೆ ಲಕ್ಷಾಂತರ ಮುಸ್ಲಿಮರು ನೂರಾರು ವರ್ಷಗಳಿಂದ ನಡೆದುಕೊಳ್ತಾ ಇದ್ದಾರೆ. ಮಸೀದಿಯಲ್ಲಿ ಪ್ರಾರ್ಥನೆಗಳನ್ನ ಮಾಡ್ತಾರೆ. ಇದೊಂದು ಪ್ರಾಚೀನ ಕಾಲದ ಮಸೀದಿ ಅಂತ ನಾನು ಹೇಳ್ತಾ ಇಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತರ ಪ್ರಾಚೀನ ಸ್ಮಾರಕಗಳ ಸಂರಕ್ಷಣೆ ಕಾಯ್ದೆಯ ಅಡಿಯಲ್ಲಿ ಈ ಮಸೀದಿಯನ್ನ ಗುರುತಿಸಲಾಗಿದೆ. ಕೇಂದ್ರ ಸಂರಕ್ಷಿತ ಸ್ಮಾರಕಗಳ ಪಟ್ಟಿಯಲ್ಲಿಯೂ ಈ ಮಸೀದಿ ಸ್ಥಾನವನ್ನ ಪಡ್ಕೊಂಡಿದೆ. ಈ ಕಾಯ್ದೆಯ ಪ್ರಕಾರ ಸರ್ಕಾರವೇ ಮಸೀದಿಗೆ ರಕ್ಷಣೆಯನ್ನ ಕೊಡಬೇಕು. ಆದ್ರೆ ಅಲ್ಲಿನ ಯೋಗಿ ಸರ್ಕಾರ ಈ ಮಸೀದಿಯನ್ನ ಕೆಡವಿ ಮಂದಿರ ಮಾಡಲು ಹೊರಟಿದೆ. ಎಂತ ವಿಪರ್ಯಾಸ ನೋಡಿ, ಬೇಲಿಯೇ ಎದ್ದು ಹೊಲ ಮೇಯ್ತಾ ಇದೆ. ಈ ಮಸೀದಿಯ ಜಾಗದಲ್ಲಿ ಹಿಂದೂ ದೇವಾಲಯವಿತ್ತು. ಅದರ ಬಗ್ಗೆ ತನಿಖೆ ಮಾಡಬೇಕು ಅಂತ ಎಂಟು ಮಂದಿ ಸಂಬಲ್ ನ್ಯಾಯಾಲಯದಲ್ಲಿ ಅರ್ಜಿಯನ್ನ ಹಾಕಿದ್ರು. ಈ ಪೈಕಿ ಪ್ರಮುಖರೆಂದ್ರೆ ಕಾಶಿಯ ಜ್ಞಾನವಾಪಿ ಮಸೀದಿಯ ಕೇಸ್ನ ವಕೀಲರಾಗಿದ್ದ ಹರಿಶಂಕರ್ ಜೈನ್, ಹಾಗೆ ಉಳಿದಂತೆ ವಕೀಲ ಪಾರ್ಥ್ ಯಾದವ್, ಸಂಬಲ್ನಲ್ಲಿರುವ ಕಲ್ಕಿದೇವಿ ದೇವಸ್ಥಾನದ ಪ್ರಮುಖರಾದ ಮಹಂತ್ ಋಷಿರಾಜ್ ಗಿರಿ ಇವರೇ ಈ ಗಲಾಟೆಯ ಮೂಲ ಕಾರಣರು. ಇವರ ಬೇಡಿಕೆಯಂತೆ ನವೆಂಬರ್ ಹತ್ತೊಂಬತ್ತರಂದು ಸ್ಥಳೀಯ ನ್ಯಾಯಾಲಯವು ಮಸೀದಿಯನ್ನ ಅದರ ನೆಲವನ್ನ ಅಗೆದು ಸಮೀಕ್ಷೆಯನ್ನ ಮಾಡಬೇಕು ಅಂತ ಆದೇಶವನ್ನ ಕೊಟ್ಟಿದೆ. ಯೋಗಿ ಸರ್ಕಾರಕ್ಕೆ ಅಷ್ಟೇ ಬೇಕಾಗಿತ್ತು. ಕೂಡಲೇ ಈ ಸಮೀಕ್ಷೆಗೆ ಆದೇಶವನ್ನು ಹೊರಡಿಸಿಯೇ ಬಿಟ್ಟಿತ್ತು. ಕಳೆದ ವಾರ ನಡೆದ ಮೊದಲ ಸಮೀಕ್ಷೆಯ ಸಂದರ್ಭದಲ್ಲಿಯೇ ದೊಡ್ಡ ಪ್ರತಿಭಟನೆ ನಡೆದಿತ್ತು. ಜೈ ಶ್ರೀರಾಮ್ ಅಂತ ಘೋಷಣೆಯನ್ನ ಕೂಗ್ತಾ ಈ ಸಮೀಕ್ಷೆಯನ್ನ ನಡೆಸಲಾಗಿತ್ತು. ಮುಸ್ಲಿಂ ಸಮುದಾಯದವರಿಂದ ಒಂದು ದೊಡ್ಡ ಪ್ರತಿರೋಧವೇ ವ್ಯಕ್ತವಾಗಿತ್ತು. ಅಂದೇ ಧಿಕ್ಕಾರ, ಹೋರಾಟ, ತಳ್ಳಾಟಗಳು ನಡೆದವು. ಅವತ್ತೇ ಯೋಗಿ ಸರ್ಕಾರ ಎಚ್ಚರಗೊಂಡಿದ್ರೆ ಇಂತಹ ಸಾವುಗಳನ್ನ ತಪ್ಪಿಸಬಹುದಾಗಿತ್ತು. ಆದ್ರೆ ಯೋಗಿ ಆದಿತ್ಯನಾಥ್ ಅವರು ಮತ್ತಷ್ಟು ಪೊಲೀಸ್ ಪಡೆಗಳೊಂದಿಗೆ ಕಳೆದ ಭಾನುವಾರ ಮತ್ತೊಂದು ಸಮೀಕ್ಷೆಗೆ ಆ ತಂಡವನ್ನ ಕಳಿಸಿಬಿಟ್ರು. ನಮ್ಮ ಹಿಂದುತ್ವದವರು ಹೇಳುವ ಹಾಗೆ ನಾವು ರಕ್ತವನ್ನಾದ್ರೂ ಕೊಟ್ಟೆವು, ಜೀವವನ್ನಾದ್ರೂ ಕೊಟ್ಟೆವು, ಆದ್ರೆ ಧರ್ಮವನ್ನ ಬಿಟ್ಟುಕೊಡೆವು ಅಂತ. ಹಾಗೆ ಧರ್ಮಾಂಧತೆಯನ್ನ ಅಂದ್ರೆ ಮತಾಂಧತೆಯನ್ನ ಏರಿಸಿಕೊಂಡಿರುವ ಮುಸ್ಲಿಂ ಯುವಕರು, ಮಹಿಳೆಯರು ಜೋರಾಗಿ ಧಿಕ್ಕಾರಗಳನ್ನ ಕೂಡ ಆಗ ಕೂಗಿದ್ರು. ಪೊಲೀಸರು ಲಾಠಿ ಪ್ರಹಾರ ನಡೆಸಿದಾಗ ಕಲ್ಲುಗಳನ್ನ ಕೂಡ ಹೊಡೆದ್ರು, ವಾಹನಗಳಿಗೆ ಬೆಂಕಿ ಹಚ್ಚತೊಡಗಿದರು. ಕೊನೆಗೆ ಪೊಲೀಸರು ಗುಂಡು ಹಾರಿಸಿ ನಾಲ್ವರನ್ನ ಕೊಂದೇ ಬಿಟ್ರು. ಅವರು ದೊಡ್ಡ ಮಟ್ಟದಲ್ಲಿಯೇ ಪೊಲೀಸರ ವಿರುದ್ಧ ಗಲಾಟೆಯನ್ನ ನಡೆಸಿದ್ರು. ಈ ಯುವಕರು ಜೋರಾಗಿ ಘೋಷಣೆಯನ್ನ ಕೂಗತೊಡಗಿದ್ರು. ಅದಕ್ಕೆ ಪ್ರತಿಯಾಗಿ ಪೊಲೀಸರು ಲಾಠಿ ಪ್ರಹಾರವನ್ನ ಮಾಡಿದ್ರು. ಪೊಲೀಸರ ಲಾಠಿ ಚಾರ್ಜ್ನ ನಂತರ ಆ ಯುವಕರೇನೋ ಪೊಲೀಸರ ಮೇಲೆ ಕಲ್ಲನ್ನ ತೂರಾಟ ಮಾಡೋದಕ್ಕೆ ಆರಂಭ ಮಾಡಿದ್ರು. ವಾಹನಗಳಿಗೆ ಬೆಂಕಿ ಹಚ್ಚಲು ಯತ್ನಿಸಿದ್ರು. ಆಗ ಪೊಲೀಸರು ಗುಂಡು ಹಾರಿಸತೊಡಗಿದ್ರು. ಈ ಘರ್ಷಣೆಯ ವೇಳೆ ನಾಲ್ವರು ಜನ ಬಾಳಿ ಬದುಕಬೇಕಾದವರು ಆ ಯುವಕರು ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಮೃತಪಟ್ಟವರನ್ನ ನಯೀಂ, ಬಿಲಾಲ್ ಮತ್ತೆ ನೌಮಾನ್ ಅಂತ ಗುರುತಿಸಲಾಗಿದೆ. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯ ಗನ್ಮ್ಯಾನ್ ಸೇರಿದಂತೆ ಕೆಲ ಪೊಲೀಸರು ಗಾಯಗೊಂಡರು. ಘಟನೆಗೆ ಸಂಬಂಧಪಟ್ಟಂತೆ ಇಬ್ಬರು ಮಹಿಳೆಯರು ಸೇರಿ ಹತ್ತು ಜನರನ್ನ ವಶಕ್ಕೆ ಪಡೆಯಲಾಗಿದ್ದು ಅವರನ್ನ ವಿಚಾರಣೆಗೆ ಒಳಪಡಿಸಲಾಗ್ತಾ ಇದೆ ಅಂತ ಜಿಲ್ಲಾಧಿಕಾರಿ ರಾಜೇಂದ್ರ ಪೆಸಿಯಾ ತಿಳಿಸಿದ್ದಾರೆ. ಹಿಂಸಾಚಾರದಲ್ಲಿ ತೊಡಗಿದ್ದ ಆರೋಪಿಗಳ ವಿರುದ್ಧ ರಾಷ್ಟ್ರೀಯ ಭದ್ರತಾ ಕಾಯ್ದೆ ಎನ್ ಎಸ್ ಎ ಅಡಿ ಪ್ರಕರಣ ದಾಖಲಿಸಲಾಗುವುದು ಅಂತ ಅವರು ತಿಳಿಸಿದ್ದಾರೆ. ಅಂದ್ರೆ ಈಗ ಏನು ಅರೆಸ್ಟ್ ಆಗಿದ್ದಾರೆ ಅವರು ಮುಂದೆ ಜೈಲಿನಲ್ಲೇ ಕೊಳೆಯಬೇಕಾಗ್ತದೆ. ಹಿಂಸಾಚಾರಕ್ಕೆ ಸಂಬಂಧಿಸಿದಂತೆ ಇಪ್ಪತ್ತೈದು ಜನರನ್ನ ಬಂಧಿಸಲಾಗಿದೆ. ನಾಲ್ಕುನೂರು ಜನರ ವಿರುದ್ಧ ಪ್ರಕರಣಗಳನ್ನ ದಾಖಲಿಸಲಾಗಿದೆ. ಪರಿಸ್ಥಿತಿಯನ್ನ ನಿಯಂತ್ರಣಕ್ಕೆ ತರಲು ಪೊಲೀಸರು ಅಶ್ರುವಾಯು ಶೆಲ್ ಮತ್ತೆ ಲಾಠಿ ಪ್ರಹಾರದಂತಹ ಕ್ರಮಗಳನ್ನ ತೆಗೆದುಕೊಂಡಿದ್ದಾರೆ ಅಂತ ಎಸ್ ಪಿ ಕೃಷ್ಣಕುಮಾರ್ ಬಿಷ್ಣೋಯ್ ಈ ಕೊಲೆಯನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ. ಸಂಬಲ್ನ ಸಮಾಜವಾದಿ ಪಕ್ಷದ ಸಂಸದ ಜಿಯಾವುದ್ ರೆಹಮಾನ್ ಬಾರ್ಕ್ ಹಾಗೂ ಇದ್ ಅದೇ ಪಕ್ಷದ ಶಾಸಕ ಇಕ್ಬಲ್ ಮಹಮ್ಮದ್ ಅವರ ಪುತ್ರ ನವಾಬ್ ಸುಹೇಲ್ ಇಕ್ಬಲ್ ಅವರ ವಿರುದ್ಧ ಕೂಡ ಎಫ್ಐಆರ್ ದಾಖಲಾಗಿದೆ.
ಇದರಲ್ಲಿ ತಪ್ಪು ಯಾರದ್ದು? ಹೇಳಿ ಕೇಳಿ ಸಂಬಲ್ ಪಟ್ಟಣ ಶೇಕಡ ಇಪ್ಪತ್ತರಷ್ಟು ಮುಸ್ಲಿಮರಿರುವ ಪ್ರದೇಶ. ಅವರಿಗೆ ಈ ಯೋಗಿ ಆದಿತ್ಯನಾಥ್ ಸರ್ಕಾರದ ಮೇಲೆ ಒಂಥರ ಸಿಟ್ಟು. ಬಾಬ್ರಿ ಮಸೀದಿ ಆಯ್ತು, ಆಮೇಲೆ ಜ್ಞಾನವ್ಯಾಪಿ ಮಸೀದಿ ಆಯ್ತು, ಅವೆಲ್ಲ ದೇವಸ್ಥಾನ ಆಗಿದ್ವು ಅಂತ ಬಿಜೆಪಿ ಅವರು ಹೇಳ್ಕೊಂಡು ಬಂದ್ರು. ಈಗ ಸಂಭಾಲದ ಜಾಮಿಯಾ ಮಸೀದಿ ಮಂದಿರ ಆಗಿತ್ತು ಅಂತ ಹೇಳ್ತಾ ಇದ್ದಾರೆ. ಹೀಗೆ ಬಿಟ್ರೆ ಎಲ್ಲಾ ಮಸೀದಿಗಳನ್ನ ಮಂದಿರ ಮಾಡಿಬಿಡ್ತಾರೆ ಅನ್ನುವ ಭೀತಿ ಮುಸ್ಲಿಮರದ್ದು. ಜೀವ ಕೊಟ್ಟಾದ್ರೂ ಸರಿ ಮಸೀದಿಯನ್ನ ಉಳಿಸಿಕೊಳ್ಳುತ್ತೇವೆ ಎನ್ನುವ ನಿರ್ಧಾರವನ್ನ ಸಂಬಲ್ ಮುಸ್ಲಿಮರು ಮಾಡಿದ್ದಾರೋ ಏನೋ, ಕೊನೆಗೆ ನಡೆಯಬಾರದ್ದೇ ನಡೆದೇ ಹೋಯಿತು. ಈ ಸಾವಿಗೆ ಯಾರು ಹೊಣೆ? ಹಿಂದೂಗಳ ಪ್ರಕಾರ ಮೊಘಲ್ ದೊರೆ ಬಾಬರ್ ಈ ತಪ್ಪಿನ ಹೊಣೆಯನ್ನ ಹೊರಬೇಕಾಗತ್ತಾ? ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಮೊಘಲ್ ಚಕ್ರವರ್ತಿ ಬಾಬರ್ನ ಸೂಚನೆಯ ಮೇರೆಗೆ ಸಂಭಾಲ್ನ ರಾಜಮನೆತನದ ಮೀರ್ ಬೇಗ್ ಇಲ್ಲಿನ ಹರಿಹರ ದೇವಸ್ಥಾನವನ್ನ ಕೆಡವಿ ಜಾಮಿಯಾ ಮಸೀದಿ ನಿರ್ಮಿಸಿದ್ದಾನೆ ಅಂತ ಹಿಂದೂಗಳು ಆರೋಪ ಮಾಡ್ತಾ ಇದ್ದಾರೆ. ಸಾರಿ, ಇದೆಲ್ಲ ಎಲ್ಲಾ ಹಿಂದೂಗಳ ಆರೋಪ ಅಲ್ಲ, ಇದು ಹಿಂದುತ್ವದವರ ಆರೋಪ, ಕೇವಲ ಅರ್ಜಿ ಸಲ್ಲಿಸಿದವರ ಆರೋಪ. ಹಾಗಾದ್ರೆ ಈ ಬಗ್ಗೆ ಮುಸ್ಲಿಂ ಸಮುದಾಯ ಏನ್ ಹೇಳುತ್ತದೆ? ಹೀಗೆ ಅರ್ಜಿಯನ್ನು ಸಲ್ಲಿಸಿದವರು ಹೊರಗಿನವರು. ಈ ರೀತಿಯ ಅರ್ಜಿಯನ್ನು ಸಲ್ಲಿಸಿ ನಮ್ಮ ಜಿಲ್ಲೆಗೆ ಬಂದು ಕೋಮು ಸೌಹಾರ್ದತೆಗೆ ಧಕ್ಕೆಯನ್ನ ತರೋದಕ್ಕೆ ಮುಂದಾಗಿದ್ದಾರೆ. ಈ ಜಾಮಾ ಮಸೀದಿ ಐತಿಹಾಸಿಕ ಸ್ಥಳವಾಗಿದ್ದು ಹಲವಾರು ಶತಮಾನಗಳಿಂದ ಮುಸ್ಲಿಮರು ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಸ್ಥಳೀಯ ನ್ಯಾಯಾಲಯದ ತೀರ್ಪಿನ ವಿರುದ್ಧ ನಾವು ಸೂಕ್ತ ಆದೇಶ ಸಿಗದೇ ಇದ್ರೆ ನಾವು ಹೈಕೋರ್ಟ್ಗೆ ಹೋಗ್ತೇವೆ ಅಂತ ಮುಸ್ಲಿಮರು ಹೇಳ್ತಾ ಇದ್ದಾರೆ. ಅವರು ಹೈಕೋರ್ಟ್ ಹೋಗುವ ಮುನ್ನವೇ ಎಲ್ಲ ಅವಾಂತರಗಳನ್ನ ಯೋಗಿ ಸರ್ಕಾರ ಮಾಡಿಯೇ ಬಿಟ್ಟಿದೆ. ಸಮಾಜವಾದಿ ಪಕ್ಷದ ಅಧ್ಯಕ್ಷ ಅಖಿಲೇಶ್ ಯಾದವ್ ಮಾತನಾಡ್ತಾ, ಸಂಬಾಲ್ ಹಿಂಸಾಚಾರವು ಬಿಜೆಪಿ ಪ್ರಾಯೋಜಿತ ಗಲಭೆ, ಯೋಗಿ ಆದಿತ್ಯನಾಥ್ ನೇತೃತ್ವದ ಸರ್ಕಾರವು ಪೊಲೀಸರಿಗೆ ಕುಮ್ಮಕ್ಕನ್ನ ನೀಡಲು ಸೂಚನೆಯನ್ನ ಕೊಟ್ಟಿತ್ತು. ಚುನಾವಣಾ ಅಕ್ರಮಗಳನ್ನ ಮರೆಮಾಚೋದಕ್ಕೆ, ಮತದಾನದ ಕಳ್ಳಾಟದಿಂದ ಜನರ ಗಮನವನ್ನ ಬೇರೆಡೆ ಸೆಳೆಯೋದಕ್ಕೆ ಈ ಹಿಂಸಾಚಾರ ಮಾಡಲಾಗಿದೆ ಅಂತ ಅಖಿಲೇಶ್ ಯಾದವ್ ಅವರು ಆರೋಪಗಳನ್ನ ಮಾಡಿದ್ದಾರೆ. ರಾಹುಲ್ ಗಾಂಧಿ ಅವರು ಕೂಡ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಯೋಗಿ ಸರ್ಕಾರ ಎಲ್ಲಾ ಬದಿಗಳಿಂದ ವಿಚಾರಣೆಯನ್ನ ಮಾಡಲಿಲ್ಲ, ಹಿಂದೂ ಪರ ಪಕ್ಷಪಾತ ನಡೆಸಲು ಹೋಗಿ ಕೊಲೆಗಳಿಗೆ ಕಾರಣವಾಗಿದೆ. ಈ ಗಲಾಟೆಗೆ ಬಿಜೆಪಿಯೇ ಕಾರಣ, ರಾಜ್ಯ ಅಥವಾ ದೇಶದ ಹಿತಾಸಕ್ತಿಯಲ್ಲ. ಸುಪ್ರೀಂ ಮಧ್ಯ ಪ್ರವೇಶಿಸಿ ಶಾಂತಿ ಸುವ್ಯವಸ್ಥೆಯನ್ನ ನೆಲೆಗೊಳಿಸುವಂತೆ ಮಾಡಬೇಕು ಅಂತ ರಾಹುಲ್ ಗಾಂಧಿ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಅದೇನೇ ಇರಲಿ, ಈ ಜಾಗದಲ್ಲಿ ಹರಿಹರ ದೇವಾಲಯ ಇತ್ತು ಎನ್ನುವುದಾದ್ರೆ ಆ ದೇವಾಲಯವನ್ನ ಕೆಡವಿ ಮಸೀದಿಯನ್ನ ಕಟ್ಟಿಸಿದ ಬಾಬರ್ ಮಾಡಿದ್ದು ದೊಡ್ಡ ತಪ್ಪೇ ಆಗಿರ್ಬೋದು. ಆದ್ರೆ ಇಂತಹ ತಪ್ಪುಗಳನ್ನ ನಮ್ಮ ಚರಿತ್ರೆಯಲ್ಲಿ ಎಷ್ಟಿಲ್ಲ ಹೇಳಿ? ತುಂಬಾ ಇಂತಹ ಘಟನೆಗಳು ನಮ್ಮ ಚರಿತ್ರೆಯಲ್ಲಿ ಇದಾವೆ. ಶೈವರ ದೇವಸ್ಥಾನಗಳನ್ನ ಕೆಡವಿ ವೈಷ್ಣವರ ದೇವಾಲಯಗಳನ್ನ ಕಟ್ಟಿದ್ದಾರೆ, ಜೈನ ಬಸದಿಗಳನ್ನ ಕೆಡವಿ ದೇವಸ್ಥಾನಗಳನ್ನ ಕಟ್ಟಿದ್ದಾರೆ, ಬೌದ್ಧ ವಿಹಾರಗಳನ್ನ ಕೆಡವಿ ದೊಡ್ಡ ದೊಡ್ಡ ದೇವಸ್ಥಾನಗಳನ್ನ ಕಟ್ಟಿದ್ದಾರೆ. ಇಂತಹ ಅನೇಕ ನಿದರ್ಶನಗಳು ಇತಿಹಾಸದಲ್ಲಿ ಇದಾವೆ. ಜೈನ ಬಸದಿಗಳಲ್ಲಿನ ವಿಗ್ರಹಗಳನ್ನ ಹಿಂದೂ ವಿಗ್ರಹಗಳನ್ನಾಗಿ ಬದಲಾಯಿಸುವುದು ಕೂಡ ಇತಿಹಾಸದಲ್ಲಿದೆ. ಇವೆಲ್ಲ ಕೂಡ ಸ್ವತಂತ್ರ ಪೂರ್ವ ಭಾರತದಲ್ಲಿ ನಡೀತಲೇ ಬಂದಿದೆ. ತಿರುಪತಿ ತಿಮ್ಮಪ್ಪನನ್ನ ಕೆಲವರು ಬುದ್ಧ ಅಂತ ಹೇಳ್ತಾರೆ, ಕೆಲವರು ಜೈನರ ತೀರ್ಥಂಕರ ಅಂತ ಹೇಳ್ತಾರೆ. ಆದ್ರೆ ಈಗ ಅವನನ್ನ ವಿಷ್ಣುವಾಗಿ ಬದಲಾಯಿಸಲಾಗಿದೆ ಅಂತ ಅನೇಕರು ಇತಿಹಾಸಕಾರರು ಹೇಳ್ತಾರೆ. ಇಂತಹ ಮಂದಿರ ಮಸೀದಿಗಳ ಸುತ್ತಲಿನ ಕೋಮು ಗಲಭೆ ಏನಿದೆ, ಇದು ಮತ್ತೆ ಮತ್ತೆ ಮರುಕರಿಸದೇ ಇರಲಿ ಅಂತ ಸುಪ್ರೀಂ ಕೋರ್ಟ್ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಒಂದು ಮಹತ್ವದ ತೀರ್ಪನ್ನ ಕೊಟ್ಟಿದೆ. ಯಾವ್ಯಾವ ಧಾರ್ಮಿಕ ಸ್ಥಳಗಳು ಯಾವ ಧರ್ಮದವರಿಗೆ ಸೇರಿದೆಯೋ ಅವು ಮುಂದೆಯೂ ಅದೇ ಧರ್ಮದವರಿಗೆ ಸೇರುತ್ತದೆ. ಈಗಿರುವ ಜಾಗದಲ್ಲಿ ಅವು ಇರ್ತವೆ. ಇವುಗಳ ಬಗ್ಗೆ ತಂಟೆ ತಕರಾರು ಮಾಡುವುದು ಸರಿಯಲ್ಲ, ಅದು ದೇಶದ ಸಾಮರಸ್ಯಕ್ಕೆ ಮತ್ತೆ ಅಭಿವೃದ್ಧಿಗೆ ಮಾರಕ ಅಂತ ಸುಪ್ರೀಂ ಕೋರ್ಟ್ ಅವತ್ತೇ ಹೇಳಿತ್ತು. ಇಷ್ಟು ದಿನ ನಮ್ಮ ದೇಶದ ಜನ ಈ ತೀರ್ಪಿಗೆ ಗೌರವವನ್ನ ಕೊಡ್ತಾ ಪಾಲಿಸ್ತಲೇ ಬಂದ್ರು. ಆದ್ರೆ ಯಾವಾಗ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬಂತೋ, ಈ ಯೋಗಿ, ಮೋದಿ, ಶಾ ಇವರೆಲ್ಲ ಮುನ್ನೆಲೆಗೆ ಬಂದ್ರು, ಅಂದಿನಿಂದ ಇಂತಹ ಕೋಮು ಗಲಭೆ ಮತ್ತೆ ಮತ್ತೆ ಈ ದೇಶದಲ್ಲಿ ಚಿಗುರೊಡೆಯುತ್ತಲೇ ಇದೆ. ಅಮಾಯಕ ಯುವಕರ ಬಲಿ ನಡೀತಲೇ ಇದೆ. ಇವತ್ತು ಸಂಭಾಲ್, ನಾಳೆ ಜ್ಞಾನವ್ಯಾಪಿ ಮಸೀದಿ, ನಾಡಿದ್ದು ಇನ್ನೊಂದು ರಾಜ್ಯದ ವಿಶ್ವ ಸ್ಮಾರಕ, ಹಾಗೆ ಬಿಜಾಪುರದ ಗೋಳಗುಮ್ಮಟಕ್ಕೂ ಅವರು ಸ್ಕೆಚ್ ಹಾಕಬಹುದು ಏನೋ. ಇನ್ನಷ್ಟು ಬಲಿಯಾಗುವ ಮುನ್ನ ರಾಹುಲ್ ಗಾಂಧಿ ಅವರು ಮನವಿ ಮಾಡಿರುವ ಹಾಗೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಿಸಿ ಇಂತಹ ಅವಘಡಗಳನ್ನ ಮರುಕಳಿಸದಂತೆ ತಡೆಯಬೇಕಾಗಿದೆ. ನೋಡ್ತಾ ಇರಿ PeepalTV.